ಆ ಏನು ಇಲ್ಲಿ ಟ್ರ್ಯಾಕ್ಟರ್ ಉರುಳಿಸಿ ಬೆಂಕಿ ಹಚ್ಚುವಂತ ಕಾರ್ಯ ನಡೆದಿತ್ತು. ಅದನ್ನ ಆರಿಸುವಂತ ಕೆಲಸಕ್ಕಾಗಿ ಈಗಾಗಲೇ ಈಗ ತಕ್ಷಣವೇ ಅಗ್ನಿಶಾಮಕ ದಳದವರು ಬಂದಿರುವಂತದ್ದು. ಅಗ್ನಿಶಾಮಕ ಬಂದು ಆ ಬೆಂಕಿಯನ್ನು ನಂದಿಸುವಂತ ಕೆಲಸದಲ್ಲಿ ತೊಡಗಿರುವಂತದ್ದು.
ಗಾಡಿ ಮುಂದೆ ಏ ನೀವ್ ಹೊಡಿಬೇಡ, ಅವ್ರು ತಗೋತಾರ.
ಕಲೆಕ್ಷನ್ ಕೊಡ್ತಾರ ಅವ್ರ ಪೈಪ್ ಇರ್ತಾವ. ಇನ್ನೊಂದ್ ಪೈಪ್ ಹಾಕತ್ತೇಳ್ರಿ ಅವ್ರಿಗೆ.
ಎಲ್ಲಿಂದ್ರ ಬರಾತಿತ್ರಿ ಇದು? ಎಲ್ಲಿಂದ್ರ ಬರಾತಿತ್ರಿ ಇದು?
ಅಕಂಡ ಹೆಂಗ್ ಬಂದ್ ಮಾಡ್ರು?
ಎಲ್ಲಿಂದ್ರ ಬರಾತಿತ್ರಿ ಇದು?
ಎಲ್ಲಿಂದ ಬಂದೈತ್ರಿ ಗೊತ್ತಾಗ್ಲಿಲ್ಲ
ಸಾವಿರ ಒಳಗ್ರಿ,
ಸಾಬ್ರ. ಒಳಗೈತ್ ನೋಡ್ರಿ, ಒಳಗೈತ್ ನೋಡ್ರಿ ಉರಿ.
ಒಳಗ್ ಒಳಗೈತ್ರಿ, ಬಡ್ಯಾಗ ಒಳಗಿದೀರಿ, ಕಬ್ಬಿನ ಮ್ಯಾಗ ಒಳಗ್ ಒಳಗ್
ಒಳಗೈತ್ ನೋಡ್ರಿ, ಒಳಗೈತ್ ನೋಡ್ರಿ, ರೈತನ ಮಕ್ಕಳ ಹೊಚ್ಚಿಗಡಿ ಮಾಡಿದಂಗ ಇದನ್ನ ಮರನ. ಒಳಗೈತ್ ನೋಡ್ರಿ ಉರಿ. ಹಾಡ್ ಹಾಕಪ್ಪ ಇಲ್ಲಿ ಎಲ್ಲ ನಿನ್ನಿಂದೆಲ್ಲ ರೋಡ್ನು ಬಂದಾಕೈತಿ. ರೇಟ್ ಬೆಂಬಲ ಅಲ್ಲಿ ನಿಮ್ಮ ಮಾಲಕ್ ಬರ್ಲಿ, ಅವ ಫ್ಯಾಕ್ಟ್ರಿ ಮಾಲಕರು ಬರ್ತಾರು, ಬಂದ್ ಮಾಡ್ತೀವಿ. ಬಂದ್ ಇನ್ನ ರೋಡನ್ನ ಬಂದ್ ಮಾಡ್ತೀವಿ ಇನ್ನ. ಮತ್ತೆ ಕೆಡವ್ರಿ ಐತಿ ಏನಾರ ರೋಡ್ ಯಾರು ಕೇಳಿಲ್ಲ. ಅವ್ನು ಕಬ್ಬಿನ ಮಾಲಕ ಫ್ಯಾಕ್ಟ್ರಿ ಮಾಲಕ.
ಓಕೆ, ಹಾ ಅಗ್ನಿಶಾಮಕ ದಳ ಬಂದು ಏನು ಬೆಂಕಿ ಹೊತ್ತಿತ್ತಲ್ಲ ಇದನ್ನ ಆರಿಸುವಂತ ಕೆಲಸ ಆಯ್ತು. ಇನ್ನು ನಾವು ನಾವು ಸಹಿತ ಫ್ಯಾಕ್ಟ್ರಿ ಕಡೆ ಹೋಗಿ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಏನೇನ ನಡೀತಾ ಇದೆ ಅನ್ನೋದನ್ನ ನಾವು ಅಪ್ಡೇಟ್ಗಳನ್ನ ಕೊಡೋದಕ್ಕಾಗಿ ಫ್ಯಾಕ್ಟ್ರಿ ಕಡೆ ಹೋಗ್ತಾ ಇರುವಂತದ್ದು. ಈಗ ಅಗ್ನಿಶಾಮಕ ಬಂದು ಅಗ್ನಿಶಾಮಕ ದಳ ಬಂದು ಇಲ್ಲಿ ಇದನ್ನ ಬೆಂಕಿಯನ್ನು ನಂದಿಸುವಂತ ಕೆಲಸದಲ್ಲಿ ತೊಡಗಿರುವಂತದ್ದು.
ಅವ್ರು ಬೇಕಾದ್ರೆ ಗಂಡಸ್ರ ನಾವ್ನ ಅವ್ರ ಮುನ್ನೂರು ರೂಪಾಯಿ ಸರ್ಕಾರಕ್ಕೆ ಒತ್ತಾಯ ಮಾಡ್ಯಾರ.
ಓಕೆ, ನಾನು ಆ ಫ್ಯಾಕ್ಟ್ರಿ ಹತ್ರ ಹೋಗಿ ಮತ್ತೆ ಅಲ್ಲಿ ಫ್ಯಾಕ್ಟ್ರಿಯಲ್ಲಿ ಏನು ಏನೇನು ನಡೀತದ ಘಟನಾವಳಿಗಳನ್ನ ಮತ್ತೆ ಬಂದು ಅಪ್ಡೇಟ್ಸ್ಗಳನ್ನ ಕೊಡ್ತೀನಿ. ಈಗ ಏನು ಬೆಂಕಿ ಹೊತ್ತಿದ್ರು ಅದು ಅಗ್ನಿಶಾಮಕ ದಳದವರು ಬಂದು ಅದನ್ನು ನಂದಿಸುವಂತ ಕೆಲಸ ಮಾಡಿರುವಂತದ್ದು.